ನಮಸ್ಕಾರ ಸ್ನೇಹಿತರೆ ಇವತ್ತು ಕುಮಾರ್ ಹಣ್ಣನ ಪ್ರೆಸ್ ಮೀಟ್ ನೋಡ್ತಾ ಇದ್ದೆ ಅವರ ಆಕ್ರೋಶ ನೋಡ್ತಾ ಇದ್ದರೆ ಇವರೇ ಹೋಗಿ ಪ್ರಜ್ವಲ್ ರೇವಣ್ಣನ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ವಿದೇಶದಿಂದ ಕರ್ಕೊಂಡು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ಆದರೆ ಇವರು ಆಕ್ರೋಶ ತೋರಿಸ್ತಾ ಇರೋದು ಈ ವಿಡಿಯೋವನ್ನ ಯಾರು ಹಂಚಿದ್ರಲ್ಲ ಅವ್ರ ಮೇಲೆ ವಿಡಿಯೋ ಹಂಚಿದ ತಪ್ಪಲ್ಲ ಅವ್ರು ಮಾಡಿದ್ದು ಒಂದೇ ತಪ್ಪು ಆ ವೀಡಿಯೋದಲ್ಲಿ ಇದ್ದಂಥ ಹೆಣ್ಣು ಮಕ್ಕಳ ಮುಖವನ್ನು ಬ್ಲರ್ ಮಾಡದೇ ಇರೋದು ಆದರೆ ವಿಡಿಯೋ ಹಂಚಿ ಒಳ್ಳೆ ಕೆಲಸ ಮಾಡಿದರೆ ಇವರ ಯೋಗ್ಯತೆ ಏನು ಇವರ ಕುಟುಂಬದವರ ಯೋಗ್ಯತೆ ಏನು ಅನ್ನೋದನ್ನು ಇಡೀ ರಾಜ್ಯದ ಜನರಿಗೆ ತೋರಿಸಿದ್ದಾರೆ ಆದರೆ ಇಲ್ಲಿ ಹೆಣ್ಮಕ್ಳಿಗಾಗಿರುವಂಥ ದೌರ್ಜನ್ಯ ಕುಮಾರ್ ಹಣ್ಣಂಗೆ ಕಾಣಿಸ್ತಾ ಇಲ್ಲ ಯಾರಿಂದ ಆಗಿದೆ ಅನ್ನೋದು ಕಾಣಿಸ್ತಾ ಇಲ್ಲ ಆದರೆ ಇದೆಲ್ಲವನ್ನ ಜನಗಳ ಮುಂದೆ ತಂದು ಬಿಟ್ರಲ್ಲ ಅನ್ನುವಂಥ ಆಕ್ರೋಶ ಅವರ ಮಾತಿನಲ್ಲಿ ಕೇಳಿಸ್ತಾ ಇದೆ ಇವತ್ತು ಇದೇ ಕುಮಾರ್ ಹಣ್ಣ ನಿಜವಾಗ್ಲೂ ಮಹಿಳೆಯರ ಪರವಾಗಿ ಜನಗಳ ಪರವಾಗಿ ಮಾತಾಡೋರು ಆಗಿದ್ದಿದ್ರೆ ಇವತ್ತು ಪ್ರಜ್ವಲ್ ರೇವಣ್ಣನ ಮೇಲೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ಆಕ್ರೋಶನ ವ್ಯಕ್ತಪಡಿಸ್ಬೇಕಾಗಿತ್ತೆ ಹೊರತು ಈ ವಿಡಿಯೋವನ್ನು ಬಿಟ್ಟವ್ರ ಮೇಲಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕಾಗತ್ತೆ ಹಾಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಸಿ ಬಿ ಐಗೆ ಒಪ್ಸಿ ಅಂತ ಹೇಳ್ತಿದ್ದಾರೆ ಎಸ್ ಐ ಟಿ ಅನ್ನೋದು ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಾಜ್ಯ ಸರ್ಕಾರ ರಚನೆ ಮಾಡುವಂಥದ್ದು ಇದ್ರ ಮೇಲೆ ನಂಬಿಕೆ ಇಲ್ಲವಂತೆ ಸಿ ಬಿ ಐ ಮೇಲೆ ನಂಬಿಕೆ ಇದೆಯಂತೆ ಹೌದು ಯಾಕಂದರೆ ಮೊನ್ನೆ ತಾನೇ ಅಮಿತ್ ಶಾ ಅವರು ಬಂದು ಅವ್ರ ಜೊತೆ ಮೀಟಿಂಗ್ ಮಾಡಿ ಹೋಗಿದ್ದಾರೆ ಬಹುಶಃ ಅವರು ಹೇಳಿರಬಹುದು ಸಿ ಬಿ ಐ ನಮ್ಮ ಕಂಟ್ರೋಲಲ್ಲಿದೆ ಐ ಟಿ ಇ ಡಿ ಎಲ್ಲವೂ ನಮ್ಮ ಕಂಟ್ರೋಲಲ್ಲಿದೆ ಹಾಗಾಗಿ ಇದನ್ನು ಹೇಗಾದರೂ ಮಾಡಿ ಸಿ ಬಿ ಐಗೆ ಕೊಡಿಸಿ ಅದಾದಮೇಲೆ ನಿಮ್ಮ ಪ್ರಜ್ವಲ್ ಅವ್ರನ್ನ ಹೇಗೆ ಬಚಾವ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ ನಾವು ಮಾಡ್ತೀವಿ ಅಂತ ಬಹುಶಃ ಹೇಳಿರಬಹುದು ಹಾಗಾಗಿ ಇವತ್ತು ಹಣ್ಣ ಬಿಲದಿಂದ ಹೊರಗಡೆ ಬಂದು ಎಸ್ ಐ ಟಿ ಬೇಡ ಸಿ ಬಿ ಐ ಗೋಪ್ಸಿ ಅಂತ ಹೇಳ್ತಾ ಇದ್ದಾರೆ ಅದ್ರ ಜೊತೆಗೆ ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಏನು ತಪ್ಪು ಮಾಡಿದರೆ ಅದನ್ನು ಮಾತಾಡೋದು ಬಿಟ್ಟು ಈ ತಪ್ಪನ್ನು ಜನಗಳ ಮುಂದೆ ತಂದಿಟ್ಟವರ ಬಗ್ಗೆ ಮಾತಾಡ್ತಾ ವಿಷಯವನ್ನು ವಿಷಯಾಂತರ ಮಾಡ್ತಿದ್ದಾರೆ ಜನಗಳ ಮನಸ್ಸಿಂದ ಪ್ರಜ್ವಲ್ ರೇವಣ್ಣನ ತೆಗೆದು ವೀಡಿಯೋವನ್ನು ಬಿಟ್ಟವರ ವಿರುದ್ಧ ಯೋಚನೆ ಮಾಡೋ ರೀತಿ ಮಾಡ್ತಿದ್ದಾರೆ ಖಂಡಿತವಾಗ್ಲೂ ಇದು ತಪ್ಪು ಕುಮಾರ್ ಅಣ್ಣ ಅವರೇ ನೀವು ನಿಜವಾಗ್ಲೂ ಮಹಿಳೆಯರ ಪರವಾಗಿದ್ದರೆ ಇವತ್ತು ನೀವು ಪ್ರಜ್ವಲ್ ರೇವಣ್ಣ ವಿರುದ್ಧ ಮಾತಾಡಬೇಕಾಗಿತ್ತು ಬಟ್ ನೀವು ಅದನ್ನು ಮಾಡಲಿಲ್ಲ ನಿಮಗೆ ನಿಮ್ಮ ಕುಟುಂಬ ಹೆಚ್ಚಾಯಿತು ಜನಗಳಲ್ಲ ಈ ಸತ್ಯ ಜನರಿಗೆ ಅರ್ಥ ಆಗಬೇಕು ಧನ್ಯವಾದಗಳು